Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ನಾವು ಈ ಕೊಪ್ಪಳ ಲೋಕಸಭಾ ಕ್ಷೇತ್ರದಾಗ ಅದೀವಿ. ಕೊಪ್ಪಳ ಲೋಕಸಭಾ ಕ್ಷೇತ್ರದ 8 ವಿಧಾನಸಭಾ ಕ್ಷೇತ್ರ ಪೈಕಿ 6 ಕಾಂಗ್ರೆಸ್ ಅದಾವ ಇಲ್ಲಿ, 2 BJP ಅದಾವು. ಸಿಂಧನೂರ ಕಾಂಗ್ರೆಸ್ ಐತಿ, ಮಸ್ಕಿ ಒಳಗೆ ಕಾಂಗ್ರೆಸ್ ಐತಿ, ಕುಷ್ಟಗಿ ಒಳಗೆ BJP MLA ಅದಾರು, ಕನಕಗಿರಿಯ ಕಾಂಗ್ರೆಸ್ ಮಂತ್ರಿ ಅದಾರ, MLA ಅದಾರು. ಗಂಗಾವತಿ ಒಳಗೆ ಜನಾರ್ದನ್ ರೆಡ್ಡಿ ಅವ್ರದ್ದೇ ಪಕ್ಷದಿಂದ ಆರಿಸಿ ಬಂದಿದ್ದರು, ಈಗ BJPಗೆ ಹೋಗಿದಾರು. ಯಲಬುರ್ಗಾ ಕಾಂಗ್ರೆಸ್ ಐತಿ, ಕೊಪ್ಪಳ ಕಾಂಗ್ರೆಸ್ ಐತಿ, ಸಿರುಗುಪ್ಪ ಕಾಂಗ್ರೆಸ್ ಐತಿ. 1-2 ಸಾರಿ MP ಆದಂಥ ಕರಡಿ ಸಂಗಣ್ಣ ಈ ಅವ್ರಿಗೆ ಟಿಕೆಟ್ ತಪ್ಪಿಸಿದ್ರಿಂದ ಅಲ್ಲಿ ಲಕ್ಷ್ಮಣ್ ಸವದಿ ಆ ಕ್ಷೇತ್ರದಾಗ ತಮ್ಮದೇ ಒಂದು ಪ್ರಭಾವ ಇದ್ದಂಥ ಲಕ್ಷ್ಮಣ್ ಸವದಿ ಅವರ ಸಮ್ಮುಖದೊಳಗೆ ಕರಡಿ ಸಂಗಣ್ಣ ಮುಖ್ಯಮಂತ್ರಿ ಮತ್ತು DCM DK Shivakumar ಸಮ್ಮುಖದೊಳಗೆ ಕಾಂಗ್ರೆಸ್ಗೆ ಬರ್ತಾರೆ. ಯಾಕಂದ್ರೆ ಕರಡಿ ಸಂಗಣ್ಣ ಅವ್ರದ ಆ ಒಂದು ಕೊಪ್ಪಳದಲ್ಲಿ ಅವ್ರದ್ದೇ ಆದಂಥ ಒಂದು ಸಂಘಟನೆ, ಲಕ್ಷ್ಮಣ್ ಸವದಿ ಅವ್ರ ಸಂಘಟನೆ. ಇಲ್ಲಿ ಅವರ ಕರಡಿ ಸಂಗಣ್ಣ ಅವ್ರ ಟಿಕೆಟ್ ತಪ್ಪಿಸಿ BJP Basavaraj Kyavatar ಅವ್ರಿಗೆ ಟಿಕೆಟ್ ಕೊಡ್ತಾರೆ. ಆಮೇಲೆ ಇಲ್ಲಿ ಈ ಕೊಪ್ಪಳ MLA Raghavendra Hitnal ಅವರ ಸಹೋದರ ಕಾಂಗ್ರೆಸ್ನ ರಾಜಶೇಖರ್ ಹಿಟ್ನಾಳ್ ಅವ್ರಿಗೆ ಒಂದು ಕಾಂಗ್ರೆಸ್ MP ticket ಕೊಡ್ತಾರೆ. ಇವತ್ತು ಒಟ್ಟಾರೆ ಅಲ್ಲಿ 2 ಸಲ ಸ್ಪರ್ಧಾ ಮಾಡಿದಂಥ ರಾಜಶೇಖರ್ ಹಿಟ್ನಾಳ್ ಅವರ ಕರಡಿ ಸಂಗಣ್ಣ ಅವ್ರ ವಿರುದ್ಧ ಭಾಳ ಸ್ವಲ್ಪ ಓಟ್ನ್ಯಾಗ ಬಿದ್ದಿರ್ತಾರೆ ಇವರು ರಾಜಶೇಖರ್ ಹಿಟ್ನಾಳ್ ಅವರು. ಈಗ ಕರಡಿ ಸಂಗಣ್ಣವರಾತು, ಅಲ್ಲಿಯ ಒಂದು ಲಕ್ಷ್ಮಣ್ ಸವದಿ ಅವರಾತು, ಒಟ್ಟಾರೆ ಅಲ್ಲಿಯ ಈ ಒಂದು BJP wave ಅಲ್ಲಿ ಮೋದಿ ಅಲ್ಲಿ ಅಥವಾ ರಾಮ ಮಂದಿರದಲ್ಲಿ ಒಟ್ಟಾರೆ ಆ ಕ್ಷೇತ್ರದಾಗ ಅಡ್ಡಾಡಿದಾಗ ಒಟ್ಟಾರೆ ಯಾಕೋ ಕಂಡು ಬರಲಿಲ್ಲ ಅದು. ಈ ಒಂದು ಕಡೆ ನಾವು ಈ ಸಲ ಈ ರಾಜಶೇಖರ್ ಹಿಟ್ನಾಳ್ ಅವ್ರನ್ನ ಲೋಕಸಭಾಕ್ಕೆ ಕಳಿಸ್ಬೇಕಂತ ಈ 8 ವಿಧಾನಸಭಾ ಕ್ಷೇತ್ರದ ಮೂಲೆ ಮೂಲೆ ಒಳಗೆ ಈ ಸಲ ಪಾಪ ಸ್ವಲ್ಪ ಓಟ್ನಾಗ ಬಿದ್ದಾರೆ, 2 ಸಲ ಬಿದ್ದರು ಅಂಥೇಳಿ ಅಲ್ಲಿ ಒಂದು ಮತದಾರ ಅಭಿಪ್ರಾಯ. ಒಟ್ಟಾರೆ ನಾವು ಎಲ್ಲೇ ಆ ಒಂದು ಕ್ಷೇತ್ರದಾಗ ಹೋಗಲಿ ಏನೇ ಮಾಡಲಿ ಈ ಹಿಟ್ನಾಳ್ ಅವ್ರ ಹೆಸರ ಒಟ್ಟಾರೆ ಅಲ್ಲಿ ಗ್ಯಾರಂಟಿ ಯೋಜನೆ ಹಿಟ್ನಾಳ್ ಅವರ ಮತ್ತು ಎಲ್ಲೇ ಕಾಂಗ್ರೆಸ್ನ ಒಂದು ಈ ಎಲ್ಲ ಶಾಸಕರ ಒಂದು ಆರಿಸಿ ಕಳಿಸೋಣ ಅನ್ನುವಂಥ ಒಂದು ವಿಶ್ವಾಸದಿಂದ ಬಹುತೇಕ ರಾಜಶೇಖರ್ ಹಿಟ್ನಾಳ್ ಅವರ ದೆಹಲಿಗೆ ಹೋಗ್ತಾರಂತ ಒಂದು ಕಂಡು ಬರತೈತೆ ನಮಗೆ. ಈ BJPಯ ಬಸವರಾಜ್ ಕ್ಯಾವಟರ್ ಅವ್ರಿಗೆ ಒಟ್ಟಾರೆ ಸಂಗಣ್ಣ ಕರಡಿ ಅವರ ಟೀಮ ಅವ್ರ ಗುಡೆ ಹೋಗೋದ್ರಿಂದ ಇಲ್ಲಿ ಕ್ಯಾವಟರ್ ಅವರ ಅನಾಥ ಆಗಿದಾರು, ಯಾವುದೇ ವೇವ್ ಇಲ್ಲ ಅಂಥೇಳಿ ಅಲ್ಲಿ ಮಂದಿ ಹೇಳಿದ್ದ ನಿಮ್ಮ ಮುಂದೆ ಹೇಳ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.